Bayalu Bayalane Bithi YouTube ಚಾನೆಲ್ಗೆ ನಿಮಗೆ ಆತ್ಮೀಯ ಸ್ವಾಗತ.
Bayalu Bayalane Bithi ಯೂಟ್ಯೂಬ್ ಚಾನೆಲ್ನಲ್ಲಿ ಸಾವಯವ ಕೃಷಿ, ವಚನ ಸಾಹಿತ್ಯ ಪ್ರಚಾರ ಮತ್ತು ಸಾಮಾಜಿಕ ಅಭ್ಯುದಯಕ್ಕೆ ಪೂರಕ ವಿಚಾರಗಳನ್ನ ಪ್ರಸಾರ ಮಾಡ್ತೀವಿ. ಸದಾಕಾಲ ನಿಮ್ಮ ಬೆಂಬಲ ಹಾಗೂ ಪ್ರೋತ್ಸಾಹ ಇರಲಿ.
ನಿಮ್ಮ ಶರಣರಿಗೆ ಶರಣೆಂಬುದು ಕರುಣಿಸು ಕೂಡಲ ಸಂಗಮ ದೇವ.
ಸಹಕಾರ ಮತ್ತು ಮಾರ್ಗದರ್ಶನ ಕಾಯಕ ಫೌಂಡೇಶನ್ ಹಿರೇಬಾಗೇವಾಡಿಯವರಿಂದ.
ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಎಲ್ರಿಗೂ ಸ್ವಾಗತ. ಇವತ್ತು ನಾವು 12ನೇ ಶತಮಾನದ ಶ್ರೇಷ್ಠ ಅನುಭಾವಿ ಕವಯಿತ್ರಿ Akkamahadevi ಯವರ ಒಂದು ಬಹಳ ಗಮನಾರ್ಹವಾದ ವಚನದ ಬಗ್ಗೆ ಮಾತಾಡೋಣ. ನಿಮಗೆ ಗೊತ್ತಿರೋ ಹಾಗೆ ವಚನ ಅಂದ್ರೆ ಅದು ಅನುಭವ ಸಾರುವ ಒಂದು ಲಯಬದ್ಧ ಗದ್ಯ. ನಾವು ಚರ್ಚೆ ಮಾಡ್ತಿರೋ ವಚನ ಶುರುವಾಗೋದು
ಅಕ್ಕ ಹೇಗೆ ತನ್ನ ದೇಹ, ಆಮೇಲೆ ಮನಸ್ಸು, ಇಂದ್ರಿಯಗಳೆಲ್ಲ ಶುದ್ಧ ಆಯ್ತು ಅಂತ ಹೇಳ್ತಾರೆ. ಆ ಶಿವಭಕ್ತಿಯ ಶಕ್ತಿ ಏನು ಅಂತ ತಿಳ್ಕೊಳ್ಳೋಣ ಅಂತ.
ಖಂಡಿತ. ವಚನ ಶುರುವಾಗೋದೇ ಹಂಗಲ್ವಾ, ತನು ಶುದ್ಧವಾಯಿತು ಶಿವಭಕ್ತರೊಕ್ಕುದ ಕೊಂಡನ್ನ ಅಂತ.
ಹೌದು, ಅಲ್ಲಿ ಒಕ್ಕುದ ಕೊಂಡೆನ್ನ ಅಂದ್ರೇನು? ಪ್ರಸಾದ ತಗೊಂಡೆ ಅಂತನಾ ಅಥವಾ ಬೇರೆ ಏನಾದ್ರೂ ಅರ್ಥ ಇದೆಯಾ?
ಆಕ್ಚುಲಿ ಅದು ಬರೀ ಪ್ರಸಾದ ಅಂತಲ್ಲ, ಅದಕ್ಕಿಂತ ಹೆಚ್ಚು ಶಿವಭಕ್ತರ ಜೊತೆಗಿನ ಒಡನಾಟ, ಅವರ ಸಹವಾಸ ಇದೆಯಲ್ವಾ, ಅದರಿಂದ ತನ್ನ ದೇಹ ಪವಿತ್ರ ಆಯಿತು ಅಂತ ಅಕ್ಕನ ಭಾವನೆ.
ಓ, ಅಂದ್ರೆ ಭೌತಿಕ ಶುಚಿತ್ವಕ್ಕಿಂತ ಹೆಚ್ಚಾಗಿ ಇದು ಒಂದು ಆಧ್ಯಾತ್ಮಿಕ ಶುದ್ಧಿ, ಸತ್ಸಂಗದಿಂದ ಬರೋದು.
ಎಕ್ಸಾಕ್ಟ್ಲಿ, ಸತ್ಸಂಗದ ಪ್ರಭಾವ ಅದು.
ಸರಿ, ದೇಹದ ನಂತರ ಮನಸ್ಸಿನ ಶುದ್ಧಿ ಕಡೆಗೆ ಹೋಗ್ತಾರಲ್ವಾ? ಮನಃಶುದ್ಧವಾಯಿತು ಅಸಂಖ್ಯಾತರ ನೆನದೆನ್ನ ಅಂತ ಇದೆಯಲ್ಲ ವಚನದಲ್ಲಿ.
ಹೌದು ನೋಡಿ, ದೇಹಕ್ಕೆ ಭಕ್ತರ ಸಹವಾಸ ಮುಖ್ಯ ಆಗ್ರೆ ಮನಸ್ಸಿಗೆ ಅಸಂಖ್ಯಾತ ಶರಣರನ್ನ ಅಂದ್ರೆ ಮಹಾತ್ಮರನ್ನ ನೆನಪು ಮಾಡಿಕೊಳ್ಳೋದು ಮುಖ್ಯ ಅಂತಾರೆ.
ಅಂದ್ರೆ ಸ್ಮರಣೆ, ನೆನಪಿನ ಶಕ್ತಿ.
ಅದೇ ಅದೇ ಸ್ಮರಣೆಯ ಮಹತ್ವ. ನಾವು ಯಾರ ಬಗ್ಗೆ ಯೋಚನೆ ಮಾಡ್ತೀವಿ, ಯಾರನ್ನ ನೆನಪಿಸ್ಕೊಳ್ತೀವಿ ಅನ್ನೋದು ನಮ್ಮ ಮನಸ್ಸಿನ ಸ್ಥಿತಿಯನ್ನ ಡಿಸೈಡ್ ಮಾಡುತ್ತೆ.
ಅಂದ್ರೆ ಬರೀ ಜೊತೆಲಿರೋದ್ ಮಾತ್ರ ಅಲ್ಲ, ಮನಸ್ಸಲ್ಲಿ ನೆನೆಸ್ಕೊಂಡ್ರೂ ಅಷ್ಟೇ ಪರಿಣಾಮ ಬೀರುತ್ತೆ ಅಂದ ಹಾಗಾಯ್ತು. ಸರಿ, ಮನಸ್ಸಾಯ್ತು. ಆಮೇಲೆ ಇಂದ್ರಿಯಗಳು, ಕಿವಿ ಬಗ್ಗೆ ಹೇಳ್ತಾರಲ್ಲ, ಶ್ರೋತ್ರ ಶುದ್ಧವಾಯಿತು ಅವರ ಕೀರ್ತಿಯ ಕೇಳಿಯನ್ನ ಅಂತ.
ಹೌದು, ಶಿವಭಕ್ತರ ಮಹಿಮೆ, ಅವರ ಒಳ್ಳೆತನ, ಅವರ ಕೀರ್ತಿ ಇದೆಯಲ್ಲ, ಅದನ್ನ ಕೇಳಿದ್ದಕ್ಕೆ ತನ್ನ ಕಿವಿಗಳು ಪಾವನ ಆದುವು ಅಂತ ಅಕ್ಕನ ಅನುಭವ.
ಆಹಾ,
ಇದು ಸುಮ್ಮನೇನು ಶಬ್ದ ಕೇಳೋದಲ್ಲ, ಬದಲಿಗೆ ಒಳ್ಳೆ ಮಾತು, ಭಗವಂತನ ಗುಣಗಾನ, ಇದನ್ನೆಲ್ಲ ಕೇಳೋದ್ರಿಂದ ಆಗೋ ಒಂದು ಆಂತರಿಕ ಬದಲಾವಣೆ ಇದು.
ಓಕೆ ಓಕೆ, ಕಿವಿ ಮೂಲಕನೂ ಶುದ್ಧಿ ಆಗೋದ್ ಸಾಧ್ಯ ಅಂತ.
ಖಂಡಿತ.
ಹಾಗೇನೆ ಕಣ್ಣುಗಳ ವಿಷಯದಲ್ಲೂ ಇದೇ ತರನ, ಕಂಗಡು ಶುದ್ಧವಾಯಿತು ಸಕಲ ಗಣಗಳ ನೋಡಿಯನ್ನ ಅಂತಾರಲ್ಲ.
ಇಲ್ಲಿ ಸಕಲ ಗಣಗಳು ಅಂದ್ರೆ ಶಿವನ ಪರಿವಾರ, ಶ್ರೇಷ್ಠ ಭಕ್ತರು ಅಂತ ಅರ್ಥ. ಅವ್ರನ್ನ ನೋಡಿದ್ದಕ್ಕೆ ಆ ದರ್ಶನ ಭಾಗ್ಯದಿಂದ ಕಣ್ಣುಗಳು ಶುದ್ಧಿಯಾದವು ಅಂತ.
ಓ, ಇದು ಬರೀ ಹೊರಗಿನ ನೋಟ ಅಲ್ಲ, ಪವಿತ್ರವಾದದ್ದನ್ನ ನೋಡೋದ್ರಿಂದ ಆಗೋ ಒಂದು ದೃಷ್ಟಿಶುದ್ಧಿ.
ಹೌದು, ದೃಷ್ಟಿಶುದ್ಧಿ. ಒಂಥರ ದರ್ಶನ ಭಾಗ್ಯ ಅಂತಾರಲ್ಲ, ಆ ರೀತಿ.
ಸರಿ, ಈಗ ದೇಹ, ಮನಸ್ಸು, ಕಿವಿ, ಕಣ್ಣು ಹೀಗೆ ಎಲ್ಲವೂ ಪವಿತ್ರವಾದ್ಮೇಲೆ ಅಕ್ಕನಿಗೆ ಆದ ಅನುಭವ ಏನು? ಅದನ್ನು ಹೇಗೆ ವ್ಯಕ್ತಪಡಿಸ್ತಾರೆ?
ಅದನ್ನೇ ಆಮೇಲೆ ಹೇಳೋದು, ಭಾವನೆ ಎನಗಿದು ಜೀವನ ಲಿಂಗ ತಂದೆ ಅಂತ.
ಆಹಾ,
ಅಂದ್ರೆ ಈ ಎಲ್ಲ ಶುದ್ಧೀಕರಣದ ನಂತರ ತಾನು ಮುಟ್ಟದ ಆ ಸ್ಥಿತಿ ಇದೆಯಲ್ಲ, ಆ ಪವಿತ್ರವಾದ ಸ್ಥಿತಿನೇ ತನಗೆ ನಿಜವಾದ ಜೀವನ. ಮತ್ತು ಈ ಅನುಭವವನ್ನು ಕೊಟ್ಟಿದ್ದು ಆ ಪರಮಾತ್ಮ, ಅಂದ್ರೆ ಚನ್ನಮಲ್ಲಿಕಾರ್ಜುನನೇ. ಲಿಂಗ ತಂದೆ ಈ ಅನುಭವ ಕೊಟ್ಟಿದ್ದು ಅಂತ ಒಂದು ಕೃತಜ್ಞತಾ ಭಾವ.
ವಾವ್! ಅಂದ್ರೆ ಅದು ಅವರ ಆಧ್ಯಾತ್ಮಿಕ ಪಯಣದ ಒಂದು ಪೀಕ್ ಸ್ಟೇಜ್ ಇದ್ದಾಗೆ.
ಹೌದು, ಖಂಡಿತವಾಗ್ಲು.
ಹಾಗಾದ್ರೆ ಈ ಸಂಪೂರ್ಣ ಶುದ್ಧೀಕರಣದ ಕೊನೆಯ ಫಲಿತಾಂಶ ಏನು? ವಚನದ ಕೊನೆಯಲ್ಲಿ ಬರೋ ಸಾಲು, ನೆಟ್ಟನೆ ನಿಮ್ಮ ಮನಮುಟ್ಟಿ ಪೂಜಿಸಿ ಭವಗೆಟ್ಟೆ ನಾನು ಚೆನ್ನಮಲ್ಲಿಕಾರ್ಜುನ. ಇದರ ಅರ್ಥ?
ಹೌದು, ನೋಡಿ, ಎಲ್ಲವೂ ಶುದ್ಧ ಆದಮೇಲೆ, ಅಂದ್ರೆ ತನು, ಮನ, ಇಂದ್ರಿಯ ಎಲ್ಲ ಪರಿಶುದ್ಧ ಆದಮೇಲೆ ಯಾವುದೇ ಅಡೆತಡೆ ಇಲ್ಲದೆ ನೇರವಾಗಿ ಪೂರ್ತಿ ಮನಸ್ಸಿನಿಂದ ತನ್ನ ದೇವರು ಚನ್ನಮಲ್ಲಿಕಾರ್ಜುನನನ್ನ ಪೂಜಿಸಿ ತಾನು ಭವದಿಂದ ಮುಕ್ತಳಾದೆ ಅಂತ ಹೇಳ್ತಾರೆ.
ಭವ ಅಂದ್ರೆ?
ಭವ ಅಂದ್ರೆ ಈ ಸಂಸಾರ ಚಕ್ರ, ಹುಟ್ಟು ಸಾವುಗಳ ಚಕ್ರ ಇದೆಯಲ್ಲ, ಅದರಿಂದ ಬಿಡುಗಡೆ. ಭವ ಕೆಟ್ಟೆ ಅಂದ್ರೆ ಅದರಿಂದ ಪಾರಾದೆ ಅಂತ.
ಓ, ಅಂದ್ರೆ ಮುಕ್ತಿ. ಶುದ್ಧವಾದ ಅಚಲವಾದ ಭಕ್ತಿಯಿಂದ ಮುಕ್ತಿ ಸಿಕ್ತು ಅಂತ.
ಎಕ್ಸಾಕ್ಟ್ಲಿ, ಅದೇ ಅದರ ಫಲ.
ಹಾಗಾದ್ರೆ ಈ ವಚನದಿಂದ ನಮ್ಗೆ ಸಿಗೋ ಒಟ್ಟಾರೆ ಒಳನೋಟ ಏನು? ಇದು ಬರೀ ಅಕ್ಕನ ವೈಯಕ್ತಿಕ ಅನುಭವ ಅಷ್ಟೇನಾ, ಅಥವಾ ಅದಕ್ಕೂ ಮೀರಿದ ಏನಾದ್ರೂ ಇದೆಯಾ?
ಖಂಡಿತವಾಗ್ಲೂ ಇದೆ. ಇದು ಅಕ್ಕನ ಅನುಭವ ನಿಜ, ಆದ್ರೆ ಇದರಲ್ಲಿ ಒಂದು ದೊಡ್ಡ ವಿಚಾರ ಇದೆ ನೋಡಿ.
ಏನದು?
ಅದೇನಂದ್ರೆ, ಆಧ್ಯಾತ್ಮಿಕ ಶುದ್ಧಿ ಅನ್ನೋದು ಕೇವಲ ಒಬ್ರೇ ಕೂತ್ ಮಾಡೋ ಸಾಧನೆ ಅಲ್ಲ. ಅದು ಶರಣರ ಜೊತೆ ಇರೋದ್ರಿಂದ, ಅವ್ರನ್ನ ನೆನಪಿಸ್ಕೊಳ್ಳೋದ್ರಿಂದ, ಅವರ ಕೀರ್ತಿ ಕೇಳೋದ್ರಿಂದ, ಅವ್ರನ್ನ ನೋಡೋದ್ರಿಂದ, ಅಂದ್ರೆ ಈ ಎಲ್ಲದರಿಂದ ನಾವು ಹೀರಿಕೊಳ್ಳುವ ಒಂದು ಗುಣ ಅದು.
ಇಂಟ್ರೆಸ್ಟಿಂಗ್. ಅಂದ್ರೆ ನಮ್ಮ ಸುತ್ತಮುತ್ತಲಿನ ಪರಿಸರ, ನಮ್ಮ ಒಡನಾಟ ನಮ್ಮ ಆಧ್ಯಾತ್ಮಿಕ ಬೆಳವಣಿಗೆಗೆ ತುಂಬಾ ಮುಖ್ಯ ಅಂತ.
ಹೌದು, ನಮ್ಮ ಪರಿಸರನೇ ನಮ್ಮ ಆತ್ಮವನ್ನು ರೂಪಿಸುತ್ತೆ ಅನ್ನೋದನ್ನ ಅಕ್ಕ ಇಲ್ಲಿ ಸ್ಪಷ್ಟವಾಗಿ ಹೇಳ್ತಿದ್ದಾರೆ.
ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಹಾಗಾದ್ರೆ ಕೊನೆಯಲ್ಲಿ ಈ ವಚನ ನಮ್ಮುಂದೆ ಇಡೋ ಒಂದು ಮುಖ್ಯ ಪ್ರಶ್ನೆ ಅಥವಾ ಚಿಂತನೆ ಏನು ಅಂತ ಹೇಳಬಹುದು?
ಬಹುಶಃ ಇದೇ ಇರಬೇಕು. ಭಕ್ತರ ಸಹವಾಸ, ಒಳ್ಳೆ ಜನರ ಒಡನಾಟ, ಅವರ ಗುಣಗಳನ್ನ ನೆನಪಿಸ್ಕೊಳ್ಳೋದು ಒಬ್ಬ ವ್ಯಕ್ತಿಯ ಆಧ್ಯಾತ್ಮಿಕ ಬದಲಾವಣೆಗೆ ಎಷ್ಟು ದೊಡ್ಡ ಕ್ಯಾಟಲಿಸ್ಟ್, ಅಂದ್ರೆ ವೇಗವರ್ಧಕ ಆಗ್ಬಲ್ಲದು.
ಹೌದು, ಮತ್ತು ಅಕ್ಕ ಹೇಳೋ ಈ ಶುದ್ಧೀಕರಣದ ದಾರಿಗಳು ಅಂದ್ರೆ ಈ ಸಾಂಗತ್ಯ, ಸ್ಮರಣೆ, ಕೇಳೋದು, ನೋಡೋದು, ಇವೆಲ್ಲ ಇವತ್ತಿನ ನಮ್ಮ ಜೀವನಕ್ಕೆ, ನಮ್ಮ ಹುಡುಕಾಟಕ್ಕೆ ಹೇಗೆಲ್ಲ ಉಪಯೋಗಕ್ಕೆ ಬರ್ಬೋದು?
ನಿಜ, ಇದು ನಾವು ಆಲೋಚನೆ ಮಾಡಲೇಬೇಕಾದ ವಿಷಯ.
ಕೇಳುಗರು ಇದರ ಬಗ್ಗೆ ಆಲೋಚಿಸುತ್ತಾರೆ ಅಂದುಕೊಳ್ಳೋಣ. ಧನ್ಯವಾದಗಳು.
ನಿಮಗೂ ಧನ್ಯವಾದಗಳು.